ನಮಸ್ಕಾರ ಗೆಳೆಯರೆ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ತುಂಬಾನೇ ಸುದ್ದಿಯಲ್ಲಿದ್ದಂತ ಒಂದು ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಿನ್ನೆ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ, ನಾಳೆ July 1 auto sales data release ಆಗುತ್ತೆ ಅಂತ. ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ, ಸ್ಟಾಕ್ಗಳಲ್ಲಿ ರಿಯಾಕ್ಷನ್ ಕೂಡ ಬಂದಿದೆ. ಹಾಗೆ ಇನ್ನು ಕೆಲವು ಕಂಪನಿಗಳು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಸೇಲ್ಸ್ ಡೇಟಾ ರಿಲೀಸ್ ಮಾಡಿದಾವೆ. ಕೆಲವು ಕಂಪನಿಗಳು ಇನ್ನೂ ರಿಲೀಸ್ ಮಾಡಿಲ್ಲ, ಮೇ ಬಿ ನಾಳೆ ಅಥವಾ ಓವರ್ ನೈಟ್ ಬರ್ಬೋದು ಅವುಗಳ ಅಪ್ಡೇಟ್ ಕೂಡ. ನೋಡೋಣ ಯಾವೆಲ್ಲ ಕಂಪನಿಗಳ ಪರ್ಫಾರ್ಮೆನ್ಸ್ ಎಸ್ಪೆಷಲಿ ಜೂನ್ ಮಂತ್ ಅಲ್ಲಿ ಯಾವ ರೀತಿ ಇದೆ, ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಅಪ್ ಆಗಿದೆಯಾ ಡೌನ್ ಆಗಿದೆಯಾ, ಸ್ಟಾಕ್ಗಳಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನು ನೋಡೋದಾದ್ರೆ ಅದು ಟಾಟಾ ಮೋಟಾರ್ಸ್ ಲಿಮಿಟೆಡ್. ಇವತ್ತು 1% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ಸಂಬಂಧಪಟ್ಟಂತ ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗಿರೋದು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಹಾಗಾಗಿ ಇದರಲ್ಲಿ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾದ್ರೆ ಡೇಟಾ ಯಾವ ರೀತಿ ಇದೆ ಅದನ್ನ ನೋಡಬಹುದು. ಕಮರ್ಷಿಯಲ್ ವೆಹಿಕಲ್ಸ್ ಅಲ್ಲಿ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 7% ಡೌನ್ ಫಾಲ್ ಕಂಡು ಬಂದಿದೆ. ಈ ತಿಂಗಳಲ್ಲಿ 31,980 ಯೂನಿಟ್ ಸೇಲ್ ಆಗಿದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ 7% ಡೌನ್ ಆಗಿದೆ. ಹಾಗೆ ಪ್ಯಾಸೆಂಜರ್ ವೆಹಿಕಲ್ಸ್ ಅಲ್ಲೂ ಕೂಡ 8% ಡೌನ್ ಫಾಲ್ ಕಂಡು ಬಂದಿದೆ. ಇಲ್ಲೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, ಎಸ್ಪೆಷಲಿ ಇದು ಜೂನ್ ಮಂತ್ ಅಷ್ಟೇ. ನಂತರ ಇವಿ ಸೇಲ್ಸ್ ಅಲ್ಲೂ ಕೂಡ ಡೌನ್ ಫಾಲ್ ಇದೆ, 34% ಡೌನ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಇವಿ ನಲ್ಲಿ. ಹಾಗೆ ಓವರ್ ಆಲ್ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು. ಅಂದ್ರೆ 3 ತಿಂಗಳ ಡೇಟಾನ ಕಂಪೈಲ್ ಮಾಡಿ ನೋಡಿದಾಗ ಬರುವಂತ ನಂಬರ್ಸ್ ನೋಡಬಹುದು. ಡೊಮೆಸ್ಟಿಕ್ ವಾಲ್ಯೂಮ್ಸ್ 2% ಅಪ್ ಆಗಿದೆ year on year. 2.25 lakh units ಅನ್ನ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಸೆಲ್ ಮಾಡಿದೆ. ಅದು ಕಮರ್ಷಿಯಲ್ ವೆಹಿಕಲ್ ಸೇಲ್ಸ್ ನಲ್ಲಿ ಕಂಡು ಬಂದಿರುವಂತ ರೈಸ್ ಇಂದ ಕಂಡು ಬಂದಿರುವಂತ 2% ಪಾಸಿಟಿವ್ ಪರ್ಫಾರ್ಮೆನ್ಸ್. ಹಾಗೆ ಟೋಟಲ್ ಕಮರ್ಷಿಯಲ್ ವೆಹಿಕಲ್ ಸೇಲ್ಸ್ ನೋಡಬಹುದು, 6% ಅಪ್ ಆಗಿದೆ ಕಳೆದ 3 ತಿಂಗಳ ಪರ್ಫಾರ್ಮೆನ್ಸ್. ನಂತರ ಪ್ಯಾಸೆಂಜರ್ ವೆಹಿಕಲ್ಸ್ ಅಲ್ಲಿ 1% ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಇವಿ ಸೇಲ್ಸ್ ಅಲ್ಲಿ 14% ಡೌನ್ ಫಾಲ್ ಕಂಡು ಬಂದಿದೆ ನೋಡಬಹುದು. ಇದು ಹೋಗ್ತಾ ಹೋಗ್ತಾ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಯಾಕಂದ್ರೆ ಬೇರೆ ಇವಿ ಪ್ಲೇಯರ್ಸ್ ಎಂಟರ್ ಆದಷ್ಟು ಮಾರ್ಕೆಟ್ಗೆ ಇವರ ಸೇಲ್ಸ್ ಅಬ್ವಿಯಸ್ಲಿ ಡೌನ್ ಆಗ್ಲೇಬೇಕು. ಎಷ್ಟು ದಿನ ಹೇಗಿತ್ತು ಅಂದ್ರೆ ಪರ್ಫಾರ್ಮೆನ್ಸ್ ಅಪ್ ಆಗ್ತಾ ಇತ್ತು ಎವರಿ ತಿಂಗಳು, ಯಾಕಂದ್ರೆ ಮೇಜರ್ ಆಗಿ ಇವರೊಬ್ಬರದೇ ಇತ್ತು ಕಾಂಟ್ರಿಬ್ಯೂಷನ್ ಇವಿ ಸೇಲ್ಸ್ಗೆ. ಸೊ ಈಗ ಬೇರೆ ಬೇರೆ ಪ್ಲೇಯರ್ಸ್ ಕೂಡ ನಿಧಾನಕ್ಕೆ ಎಂಟರ್ ಆಗ್ತಿದ್ದಾರೆ. ಸೊ ಹಾಗಾಗಿ ಸೇಲ್ಸ್ ಡೌನ್ ಆಗುತ್ತೆ. ಇದು ಟಾಟಾ ಮೋಟಾರ್ಸ್ ನ ನಂಬರ್ಸ್ ಆಯ್ತು. ನಂತರ ಇದಕ್ಕೆ ರಿಯಾಕ್ಷನ್ ನಾಳೆ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ ಟಾಟಾ ಮೋಟಾರ್ಸ್ ಅನ್ನ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಐಷರ್ ಮೋಟಾರ್ಸ್ ಇವತ್ತು ನಿಯರ್ಲಿ 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದರ ಅಪ್ಡೇಟ್ ಅಂತೂ ಡ್ಯೂರಿಂಗ್ the market ಬಂದಿದೆ. ಈಗಾಗಲೇ ಮಾರ್ಕೆಟ್ ಕೂಡ ರಿಯಾಕ್ಟ್ ಮಾಡಿದೆ. ಅಂದ್ರೆ ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಅಂತಂದ್ರೆ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ನಂಬರ್ಸ್ ಹೇಗಿದೆ ಅಂತ ನಾವು ನೋಡೋದಾದ್ರೆ ನೋಡಬಹುದು, ಕಮರ್ಷಿಯಲ್ ವೆಹಿಕಲ್ಸ್ ಇಲ್ಲೂ ಕೂಡ ಚೆನ್ನಾಗಿ ಹೆಚ್ಚಾಗಿದೆ ಸೇಲ್ಸ್ ಅಲ್ಲಿ. 10.6% year on year growth ಕಂಡು ಬಂದಿದೆ. 7,424 ಯೂನಿಟ್ಸ್ ಜೂನ್ ಅಲ್ಲಿ ಸೆಲ್ ಮಾಡಿದೆ. ಹಾಗೆ ಡೊಮೆಸ್ಟಿಕ್ ವಾಲ್ಯೂಮ್ಸ್ ಕೂಡ ಜಾಸ್ತಿ ಆಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ನಂತರ exports of trucks of all shapes and sizes ಇವು ಕೂಡ ಜಾಸ್ತಿ ಆಗಿದೆ. ಹಾಗೆ ಓವರ್ ಆಲ್ ಸೇಲ್ಸ್ ಕೂಡ ನೀವು ಇಲ್ಲಿ ನೋಡಬಹುದು, 10.6% ಗ್ರೋತ್ ಕಂಡು ಬಂದಿದೆ. ಡೊಮೆಸ್ಟಿಕ್ ಸೇಲ್ಸ್ 9.8% ಅಪ್ ಆದ್ರೆ ಎಕ್ಸ್ಪೋರ್ಟ್ಸ್ ನೋಡಬಹುದು, ಟ್ರಕ್ಸ್ ಅಂಡ್ ಬಸಸ್ ಸೆಗ್ಮೆಂಟ್ ಅಲ್ಲಿ 68% ಅಪ್ ಆಗಿದೆ. 421 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ ಕಳೆದ ತಿಂಗಳು. ಅದರಲ್ಲಿ ನೋಡಬಹುದು, Volvo trucks and buses manufactured in India fell 41.5%. ಅಂದ್ರೆ ಇವುಗಳನ್ನ ಕಂಪನಿ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು, ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಅಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ ಐಷರ್ ಮೋಟಾರ್ಸ್ ಅಲ್ಲಿ. ಈಗಾಗಲೇ ಸ್ಟಾಕ್ ಅಲ್ಲಂತೂ ರಿಯಾಕ್ಷನ್ ಬಂದಿದೆ. ನಿಯರ್ಲಿ 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಮೂರನೇ ಸ್ಟಾಕ್ ಬರೋದಾದ್ರೆ ಅದು ಅಶೋಕ್ ಲೇಲ್ಯಾಂಡ್. ಇದರ ಡೇಟಾ ಕೂಡ ರಿಲೀಸ್ ಆಗಿದೆ. ಸೊ ಗೆಳೆಯರೆ, ನಂಬರ್ಸ್ ಅನ್ನ ನೋಡಬಹುದು. ಹೆಡ್ಲೈನ್ ಅಲ್ಲಿ "Ashok Leyland declines 2% year on year." ಅಂದ್ರೆ ಸೇಲ್ಸ್ ಅಲ್ಲಿ ನೋಡಬಹುದು, "Fell last month as the cyclicality factor continue to weigh on commercial vehicles." ಇದರಲ್ಲಿ ಈ ರಿಸ್ಕ್ ಇದ್ದದೆ. ಹಾಗೆ ನೋಡಬಹುದು, ಜೂನ್ 2024 ಅಲ್ಲಿ 14,940 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಅದೇ ಕಳೆದ ವರ್ಷ 15,221 ಯೂನಿಟ್ಸ್ ಅನ್ನ ಸೇಲ್ ಮಾಡಿತ್ತು, ಅಂದ್ರೆ ಕಳೆದ ವರ್ಷದ ಜೂನ್ ತಿಂಗಳಲ್ಲಿ. ಅರೌಂಡ್ 2% ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಲೋಕಲ್ ಸೇಲ್ಸ್ ಕೂಡ 1% ಡಿಕ್ಲೈನ್ ಆಗಿದೆ ನೋಡಬಹುದು year on year. So overall Ashok Leyland ನ ಸೇಲ್ಸ್ ಈ ತಿಂಗಳಲ್ಲಿ ಸ್ವಲ್ಪ ಡೌನ್ ಆಗಿದೆ. ಅದನ್ನ ನಾವು ನೋಡಿದ್ವಿ. ಮಾರ್ಕೆಟ್ ಕೂಡ ರಿಯಾಕ್ಷನ್ ನೋಡಬಹುದು, ಅನೌನ್ಸ್ ಆದ ತಕ್ಷಣ ಡೌನ್ ಫಾಲ್ ಕಂಡು ಬಂದಿದೆ. ಅಂದ್ರೆ ಈಗಾಗಲೇ ಮಾರ್ಕೆಟ್ ರಿಯಾಕ್ಟ್ ಮಾಡಿದೆ ಕಂಪನಿಯ ನಂಬರ್ಸ್ಗೆ. ಈ ರೀತಿ ಆಗ್ತಾ ಇರುತ್ತೆ. ಏನು ಯಾವಾಗ್ಲೂ ಕೂಡ ಗ್ರೋತ್ ಅನ್ನೇ ತೋರಿಸ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದು ತಿಂಗಳು ಚೆನ್ನಾಗಿ ಪರ್ಫಾರ್ಮೆನ್ಸ್ ಇರುತ್ತೆ, ಕೆಲವೊಂದು ತಿಂಗಳು ಅಂಡರ್ ಪರ್ಫಾರ್ಮೆನ್ಸ್ ಇರುತ್ತೆ. ಇದು ಕಾಮನ್. ಅದರಲ್ಲಿ ಅಂತ ದೊಡ್ಡ ವಿಶೇಷತೆ ಇಲ್ಲ. ಓವರ್ ಆಲ್ ಕ್ವಾರ್ಟರ್ಲಿ ನಂಬರ್ಸ್ ಹೇಗೆ ಬರುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡೋಣ, ಕಂಪನಿಯ ನಂಬರ್ಸ್ ಕೂಡ ಸೂನರ್ ಆರ್ ಲೇಟರ್ ಬಂದೇ ಬರುತ್ತೆ. ಆಗ ಇನ್ನು ಡೀಟೇಲ್ ಆಗಿ ಗೊತ್ತಾಗುತ್ತೆ. ಬಟ್ ಶಾರ್ಟ್ ಟರ್ಮ್ ರಿಯಾಕ್ಷನ್ಗೆ ಕಾರಣಗಳು ಇವು. ಇದು ನಮಗೆ ಗೊತ್ತಿರಬೇಕು ಅಷ್ಟೇ ಆಸ್ ಎ ಇನ್ವೆಸ್ಟರ್. ನಂತರ ಮಾರುತಿ Suzuki nearly half percent positive performance stock ಅಲ್ಲಿ ಬಂದಿದೆ ನೋಡಬಹುದು. ಡೇಟಾ ರಿಲೀಸ್ ಆದ ತಕ್ಷಣ ಒಂದು ಸ್ಪೈಕ್ ಕೂಡ ಕಂಡು ಬಂದಿದೆ. ನಂತರ ಒಂದಷ್ಟು ಡೌನ್ ಆಗಿ ಓವರ್ ಆಲ್ ಹಾಫ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದರ ಡೇಟಾ ಕೂಡ ರಿಲೀಸ್ ಆಗಿದೆ ನೋಡಬಹುದು. 12% ಅಪ್ ಆಗಿದೆ ಟೋಟಲ್ ಮಾರುತಿ ಸುಜುಕಿ ಸೇಲ್ಸ್. ಹಾಗೆ ಎಕ್ಸ್ಪೋರ್ಟ್ಸ್ ಕೂಡ ರೈಸ್ ಆಗಿದೆ. ಸೊ ನೀವು ಇಲ್ಲಿ ನೋಡಬಹುದು, ಟೋಟಲ್ ಸೇಲ್ಸ್ 12% ಅಪ್ ಆಗಿದೆ, 1.79 lakh units. ಹಾಗೆ ಡೊಮೆಸ್ಟಿಕ್ ಸೇಲ್ಸ್ ನೋಡಬಹುದು, 6% ಅಪ್ ಆಗಿದೆ, ಅಲ್ಲಿ 1.48 lakh units. ಹಾಗೆ ಎಕ್ಸ್ಪೋರ್ಟ್ಸ್ 57% ಅಪ್ ಆಗಿದೆ, 31,033 ಯೂನಿಟ್ಸ್. ಇದು ಲ್ಯಾಕ್ ಅಂತ ಇದೆ, ಬಟ್ ಮೇ ಬಿ ಟೈಪಿಂಗ್ ಎರರ್ ಅನ್ಕೊಳ್ತೀನಿ ಇದನ್ನ. ಅಷ್ಟೊಂದು ದೊಡ್ಡ ನಂಬರ್ಸ್ ಇರೋದಿಲ್ಲ. ಸೊ ಓವರ್ ಆಲ್ ಮಾರುತಿ ಸುಜುಕಿಲಂತೂ ಈಗಾಗಲೇ ರಿಯಾಕ್ಷನ್ ಬಂದಿದೆ, ಪಾಸಿಟಿವ್ ಇದೆ ರಿಯಾಕ್ಷನ್ ಕೂಡ. ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಅಂದ್ರೆ ಮಾರ್ಕೆಟ್ ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದೆ ಕಂಪನಿಯ ಸೇಲ್ಸ್ ವಾಲ್ಯೂಮ್ಸ್ ಅನ್ನ ಅಂತಾನೆ ಹೇಳ್ಬೋದು. ಕಂಪನಿಯ ಡೀಟೇಲ್ ನಂಬರ್ಸ್ ಮುಂದೆ ಬರುತ್ತೆ, ಇದು ಜಸ್ಟ್ ವಾಲ್ಯೂಮ್ಸ್ ಅಷ್ಟೇ. ಓವರ್ ಆಲ್ ಪಾಸಿಟಿವ್ ರಿಯಾಕ್ಷನ್ ಮಾರುತಿ ಸುಜುಕಿನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಮಹೀಂದ್ರ ಅಂಡ್ ಮಹೀಂದ್ರ, ಇಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ನೋಡಬಹುದು. ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಸ್ಟಾಕ್. ಇದರ ಡೇಟಾ ಕೂಡ ರಿಲೀಸ್ ಆಗಿದೆ ನೋಡಬಹುದು. Mahindra and Mahindra June sales volumes jump 11%. ಇಲ್ಲಿ ಒಳ್ಳೆ ಗ್ರೋತ್ ಕಂಡು ಬಂದಿದೆ, 11% ಜಂಪ್ ಆಗಿದೆ ಮಹೀಂದ್ರ ಅಂಡ್ ಮಹೀಂದ್ರಾದ ಸೇಲ್ಸ್ ಅಲ್ಲಿ. ಇಲ್ಲಿ ನೋಡಬಹುದು, total domestic passenger vehicle sales 40,022 units ಆಗಿದೆ, 23% ಅಪ್ ಆಗಿದೆ ಇಯರ್ ಆನ್ ಇಯರ್. ನಂತರ ಟೋಟಲ್ ಡೊಮೆಸ್ಟಿಕ್ ಸೇಲ್ಸ್ ನೋಡಬಹುದು, 69,400, ಸಾರಿ, 397 units up year on year. ಹಾಗೆ ಟ್ರಾಕ್ಟರ್ ಸೇಲ್ಸ್ ಅಲ್ಲಿ 6% ಅಪ್ ಆಗಿದೆ ನೋಡಬಹುದು, 47,319 ಯೂನಿಟ್ಸ್ ಸೇಲ್ ಆಗಿದೆ. ನಂತರ ಡೊಮೆಸ್ಟಿಕ್ ಟ್ರಾಕ್ಟರ್ ಸೇಲ್ಸ್ ಕೂಡ ಅಪ್ ಆಗಿದೆ 6%. ಟೋಟಲ್ ತ್ರೀ ವೀಲರ್ ಸೇಲ್ಸ್ ನೋಡಬಹುದು, 6,184 ಯೂನಿಟ್ಸ್, 3% ಅಪ್ ಆಗಿದೆ. ಓವರ್ ಆಲ್ M&M ನ ಪರ್ಫಾರ್ಮೆನ್ಸ್ ಕೂಡ ಜೂನ್ ಅಲ್ಲಿ ಚೆನ್ನಾಗಿದೆ. ಸುಮಾರು 11 ಗಂಟೆ ಸುಮಾರಿಗೆ ಈ ಡೇಟಾ ರಿಲೀಸ್ ಆಯಿತು. ಸೊ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಕೂಡ ಬಂತು. ನಂತರ ಅಷ್ಟೇ ಫಾಸ್ಟ್ ಆಗಿ ರಿಕವರಿ ಕೂಡ ಕಂಡು ಬಂತು. Over all flattish performance Mahindra and ಮಹೀಂದ್ರದಲ್ಲಿ ಕಂಡು ಬಂದಿದೆ. ನಂಬರ್ಸ್ ಅಂತೂ ಚೆನ್ನಾಗಿದೆ, ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಮಂತ್ಲಿ ಕಂಪೇರ್ ಮಾಡಿದ್ರೆ. ಸೊ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ.
ನಂತರ ಎಸ್ಕಾರ್ಟ್ಸ್ ಕುಬೋಟಾ. ಸೊ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಇದರ ಡೇಟಾ ಕೂಡ ರಿಲೀಸ್ ಆಗಿದೆ. ರಿಲೀಸ್ ಆದ್ಮೇಲೆ ಸ್ವಲ್ಪ ಡೌನ್ ಕೂಡ ಆಯಿತು, ನಂತರ ಒಂದಷ್ಟು ರಿಕವರ್ ಕೂಡ ಆಯಿತು. ಸೊ ನೋಡೋಣ ಬನ್ನಿ, ರಿಸಲ್ಟ್, ಸಾರಿ, ರಿಸಲ್ಟ್ ಅಲ್ಲ, ಮಂತ್ಲಿ ವಾಲ್ಯೂಮ್ಸ್ ಯಾವ ರೀತಿ ಇದೆ ಅಂತ. ಸೊ ನೋಡೋದು, ಟೋಟಲ್ ಸೇಲ್ಸ್ 9593 ಯೂನಿಟ್ಸ್ ಇದೆ. 2.6% ಡೌನ್ ಆಗಿದೆ ಲಾಸ್ಟ್ ಮಂತ್ಗೆ ಕಂಪೇರ್ ಮಾಡಿದ್ರೆ, ಸಾರಿ, ಲಾಸ್ಟ್ ಇಯರ್ ಸೇಲ್ಸ್ಗೆ ಕಂಪೇರ್ ಮಾಡಿದ್ರೆ, ಅಂದ್ರೆ 2023ರ ಜೂನ್ಗೆ ಕಂಪೇರ್ ಮಾಡಿದ್ರೆ. ನಂತರ ಎಕ್ಸ್ಪೋರ್ಟ್ಸ್ ಅಲ್ಲಿ 234 ಯೂನಿಟ್ಸ್ ಇದೆ, 60% ಡೌನ್ ಆಗಿದೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಹಾಗೆ ಡೊಮೆಸ್ಟಿಕ್ ಸೇಲ್ಸ್ 9359 ಯೂನಿಟ್ಸ್ ಇದೆ. ಓವರ್ ಆಲ್ 2.6% ಡೌನ್ ಆಗಿದೆ ಜೂನ್ ಅಲ್ಲಿ ಸೇಲ್ಸ್. ನಂತರ ಬಜಾಜ್ ಆಟೋ ಒಂದು ಇಂಪಾರ್ಟೆಂಟ್ ಕಂಪನಿ ಅಂತ ಹೇಳ್ಬೋದು, ಯಾಕಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ಇದರ ವಾಲ್ಯೂಮ್ಸ್ ಹೇಗಿದೆ ಅದನ್ನ ನೋಡೋದಾದ್ರೆ, ನೋಡೋದು, total sales 3.58 lakh units ಇದೆ, 5% ಅಪ್ ಆಗಿದೆ ಅಥವಾ 5.1%. ಹಾಗೆ export 1.42 lakh units, 0.7% up ಆಗಿದೆ. ಮೋಟಾರ್ ಸೈಕಲ್ ಸೆಗ್ಮೆಂಟ್ ಅಲ್ಲಿ 3 ಲ್ಯಾಕ್ ಯೂನಿಟ್ಸ್ ಇದೆ, 3.4% ಅಪ್ ಆಗಿದೆ. ನಂತರ ಡೊಮೆಸ್ಟಿಕ್ ಕಮರ್ಷಿಯಲ್ ವೆಹಿಕಲ್ ಸೇಲ್ಸ್ ಅಲ್ಲಿ 39,244 ಯೂನಿಟ್ಸ್ ಇದೆ, 16% ಅಪ್ ಆಗಿದೆ. ನಂತರ ಕಮರ್ಷಿಯಲ್ ವೆಹಿಕಲ್ಸ್ ಎಕ್ಸ್ಪೋರ್ಟ್ಸ್ ಅಲ್ಲಿ 15,587 ಯೂನಿಟ್ಸ್, ಅಪ್ 14%. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು ಬಜಾಜ್ ಆಟೋದು. ಸೊ ಚೆನ್ನಾಗಿದೆ ಸೇಲ್ಸ್ ವಾಲ್ಯೂಮ್ಸ್ ಜೂನ್ ಅಲ್ಲಿ. ನಂತರ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ? ಸೊ ಇಲ್ಲೂ ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ತುಂಬಾ ಒಳ್ಳೆ ಕಂಪನಿ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ. ನೋಡಬಹುದು, 2.5 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ ನಿಮಗೆ ಗೊತ್ತಿದೆ, ಜೊತೆಗೆ ಆಫ್ರಿಕನ್ ಕಂಟ್ರೀಸ್ಗೆ ಜಾಸ್ತಿ ಎಕ್ಸ್ಪೋರ್ಟ್ ಮಾಡುತ್ತೆ ಈ ಕಂಪನಿ ತನ್ನ ಟೂ ವೀಲರ್ಸ್ ಅನ್ನ. ಸೊ ನೋಡಬಹುದು, ಲಾಸ್ಟ್ ಒನ್ ಮಂತ್ ಅಲ್ಲೇ 1.42 ಲ್ಯಾಕ್ ಯೂನಿಟ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡಿತ್ತು ಕಂಪನಿ. ಸೊ ಅದನ್ನು ನೋಡಿನೇ ಅರ್ಥ ಮಾಡ್ಕೊಳ್ಬಹುದು ಕಂಪನಿ ಯಾವ ರೀತಿ ಬಿಸ್ನೆಸ್ ಅನ್ನ ಇಟ್ಟಿದೆ ಭಾರತದಿಂದ ಹೊರಗೆ ಕೂಡ ಅಂತ. ಹಾಗೆ ರಿಯಾಕ್ಷನ್ ಈಗಾಗಲೇ ಬಂದಿದೆ ಅಂತ ಪಾಸಿಟಿವ್ ರಿಯಾಕ್ಷನ್ ಏನಿಲ್ಲ, ಬಟ್ ನೆಗೆಟಿವ್ ಅಲ್ಲಿ ಏನು ಕ್ಲೋಸಿಂಗ್ ಅನ್ನ ಕೊಟ್ಟಿಲ್ಲ. ಮಾರ್ಕೆಟ್ ಓಪನ್ ಆಗೋದಕ್ಕೆ ಮುಂಚೆನೆ ಈ ಡೇಟಾ ರಿಲೀಸ್ ಆಗಿದೆ. ಇಮಿಡಿಯೇಟ್ಲಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ, ನಂತರ ಕೂಡ ಅಪ್ ಆಗಿ, ನಂತರ ಓವರ್ ಆಲ್ ಕೊನೆಯಲ್ಲಿ ಡೌನ್ ಆಗಿದೆ. ಓವರ್ ಆಲ್ 0.11% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ ಕೇಸ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಡಬಲ್ ಆಗಿದೆ ಒನ್ ಇಯರ್ ಅಲ್ಲಿ. ಒಂದು ಬ್ಲೂ ಚಿಪ್ ಕಂಪನಿ, ಈ ರೀತಿ ಪರ್ಫಾರ್ಮೆನ್ಸ್ ಯಾವಾಗಲೂ ಕೂಡ ನೋಡ್ಲಿಕ್ಕೆ ಸಿಗೋದಿಲ್ಲ. ನಾನು ಈ ಹಿಂದೆ ಈ ಸ್ಟಾಕ್ ಅನ್ನ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಸುಮಾರು 2,500 ರೇಂಜ್ ಅಲ್ಲಿ ಇದ್ದಾಗಿಂದ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೀನಿ. ಇವತ್ತು 9,500 ರೇಂಜಿಗೆ ಬಂದಿದೆ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 234%. ಒಂದು ಬ್ಲೂ ಚಿಪ್ ಕಂಪನಿಯಲ್ಲಿ 234% ಅಂದ್ರೆ ತುಂಬಾ ಒಳ್ಳೆ ರಿಟರ್ನ್ಸ್. ಸೊ ಎಸ್ಪೆಷಲಿ ನೀವು ಇಲ್ಲಿ ನೋಡಬಹುದು, 2021ರ ಫೆಬ್ರವರಿಯಿಂದ ಅಪ್ ಟು 2023ರ ಮಾರ್ಚ್, ಅಂದ್ರೆ ಒಂದು ವರ್ಷಕ್ಕಿಂತ ಜಾಸ್ತಿ ಸ್ಟಾಕ್ ಅಲ್ಲಿ ಯಾವುದೇ ರೀತಿಯ ರಿಟರ್ನ್ಸ್ ಇರಲೇ ಇಲ್ಲ. ಡೌನ್ ಆಯ್ತು ಅಥವಾ ಸೇಮ್ ರೇಂಜ್ ಅಲ್ಲಿ ಕನ್ಸಾಲಿಡೇಟ್ ಆಗಿತ್ತು. ಸೊ ನಂತರ ಒಂದು ರ್ಯಾಲಿ ಬಂತು. ಯಾವ ರೀತಿ ರ್ಯಾಲಿ ಬಂದಿದೆ ನೋಡಬಹುದು. ಅಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 120% ಅಥವಾ ಅದಕ್ಕಿಂತ ಜಾಸ್ತಿ ಆಗುತ್ತೆ ನೋಡಬಹುದು, 121%. ತುಂಬಾ ಒಳ್ಳೆ ರ್ಯಾಲಿ ಸ್ಟಾಕ್ ಅಲ್ಲಿ ಬಂದಿದೆ. ಹಾಗಾಗಿ ರ್ಯಾಲಿ ಯಾವತ್ತು ಬರುತ್ತೆ, ಯಾವಾಗ ಬರುತ್ತೆ ಖಂಡಿತ ಯಾರಿಗೂ ಗೊತ್ತಿರೋದಿಲ್ಲ. ನಾವು ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದಾಗ ಈ ರೀತಿ ರ್ಯಾಲಿಯನ್ನ ನಾವು ಎಂಜಾಯ್ ಮಾಡ್ಬೋದು. ಹಾಗಾಗಿನೇ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳೋದು. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಬೋದು, ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಯಾಕೆ ನೋಡಿದ್ರೆ 2017-18ರಲ್ಲಿ ಆಟೋ ಇಂಡಸ್ಟ್ರಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು. ಸೊ ಈ ಸ್ಟಾಕ್ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದೆ ನೋಡ್ಬೋದು, 20%, 25%, 30%. ಆದರೆ ಕೆಲವು ಸ್ಟಾಕ್ಗಳು 80, 70% ಎಲ್ಲ ಕ್ರಾಶ್ ಆಗಿದವಾಗ ಸುಮಾರು ಕಂಪನಿಗಳು. ನಂತರ ಸ್ಟ್ರಾಂಗ್ ರಿಕವರಿ ಬಂದಿದೆ, ಬಂದಿಲ್ಲ ಅಂತ ಏನಲ್ಲ. ಬಟ್ ಇಲ್ಲಿ ಆ ರೀತಿ ದೊಡ್ಡ ಮಟ್ಟದ ಡೌನ್ ಫಾಲ್ ಏನ್ ಬಂದಿಲ್ಲ, 20%, 25% ಅಥವಾ 30%. ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇತ್ತೀಚಿನ ದಿನಗಳಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿದೆ. ಸ್ಲೋ ಆಗಿ ಮೂವ್ ಆಗುವಂತ ಸ್ಟಾಕ್. ಸೊ ಲಾಸ್ಟ್ ಇಯರ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಮೂವ್ ಆಗಿದೆ. ಇದೇ ರೀತಿ ರಿಟರ್ನ್ಸ್ ಯಾವಾಗಲೂ ಸಿಗೋದಿಲ್ಲ, ಅದನ್ನು ಕೂಡ ನೋಡಿನೇ ಡಿಸಿಷನ್ ತಗೊಳ್ಬೇಕಾಗುತ್ತೆ. ನಂತರ SML Isuzu, ಇದರ ಡೇಟಾ ಕೂಡ ರಿಲೀಸ್ ಆಗಿದೆ, ರಿಯಾಕ್ಷನ್ ಕೂಡ ಬಂದಿದೆ. ನೀವು ಇಲ್ಲಿ ನೋಡಬಹುದು, ಒಂದು ಒಳ್ಳೆ ರ್ಯಾಲಿ, ನಂತರ ಸ್ವಲ್ಪ down fall, over nearly 3% up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಆ ರೀತಿ ಒಳ್ಳೆ ರಿಯಾಕ್ಷನ್ ಗೆ ಕಾರಣ ನೋಡಬಹುದು. SML Isuzu jumps as June sales surges 38% year on year. ತುಂಬಾ ಒಳ್ಳೆ ಜಂಪ್ ಸೇಲ್ಸ್ ಅಲ್ಲಿ ಕಂಡು ಬಂದಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ನೀವು ಇಲ್ಲಿ ನೋಡಬಹುದು, 1764 ಯೂನಿಟ್ಸ್ ಜೂನ್ 2024ರಲ್ಲಿ ಸೇಲ್ ಮಾಡಿದೆ. ಜೂನ್ 2023ರಲ್ಲಿ 1279 ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಓವರ್ ಆಲ್ 38% ಜಂಪ್ ಕಂಪನಿಯ ಸೇಲ್ಸ್ ಅಲ್ಲಿ ಕಂಡು ಬಂದಿದೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಹಾಗೆ ಕಾರ್ಗೋ ವೆಹಿಕಲ್ಸ್ ಅಲ್ಲಿ ನೋಡಬಹುದು, ನಿಯರ್ಲಿ 29% ಅಪ್ ಆಗಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ. 3000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, ತುಂಬಾ ಸಣ್ಣ ಕಂಪನಿ, ಸ್ಮಾಲ್ ಕ್ಯಾಪ್ ಕಂಪನಿ. ಹಾಗೆ ಒನ್ ಇಯರ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. 5 ಇಯರ್ಸ್ ಅಲ್ಲಿ 200% ಇಲ್ಲೂ ಕೂಡ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ. ಸ್ವಲ್ಪ ರಿಸ್ಕಿ ಚಾರ್ಟ್, ಅದನ್ನು ನೋಡಿದ್ರೆ ಅರ್ಥ ಮಾಡ್ಕೊಳ್ಬಹುದು. ಸ್ಟಿಲ್ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಅತುಲ್ ಆಟೋದಲ್ಲಿ ಇವತ್ತು ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ. ₹125 ಅಥವಾ 20% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕೊನೆಯಲ್ಲಿ 20% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೂ ಕೂಡ ಕಾರಣ ಕಂಪನಿಯ ಜೂನ್ ಆಟೋ ಸೇಲ್ಸ್. ಇಲ್ಲಿ ನೋಡಬಹುದು, ಜೂನ್ ಮಂತ್ ಸೇಲ್ಸ್ ಈ ವರ್ಷದ 2628 ಯೂನಿಟ್ಸ್. ಹಾಗೆ ಕಳೆದ ವರ್ಷ ಜೂನ್ ಅಲ್ಲಿ 1267 ಯೂನಿಟ್ಸ್ ಇತ್ತು. 107% ಅಪ್ ಆಗಿದೆ. ಹಾಗೆ ಟೋಟಲ್ ಸೇಲ್ಸ್ ನೋಡಬಹುದು, ಏಪ್ರಿಲ್ ಟು ಜೂನ್ 6651 ಯೂನಿಟ್ ಸೇಲ್ ಮಾಡಿದೆ. ಕಳೆದ ವರ್ಷ 3083 ಯೂನಿಟ್ಸ್ ಇತ್ತು. ಸೊ 115% ಅಪ್ ಆಗಿದೆ ಓವರ್ ಆಲ್ ಲಾಸ್ಟ್ ಕ್ವಾರ್ಟರ್ ಅಲ್ಲಿ. ಸೊ ಈ ಅಪ್ಡೇಟ್ ಅನ್ನ ಕೊಟ್ಟ ಮೇಲೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಇವತ್ತು ಬಂದಿದೆ. ಹಾಗೆ ನೀವಿಲ್ಲಿ ಒಂದು ಪಾಯಿಂಟ್ ಅನ್ನ ಅರ್ಥ ಮಾಡ್ಕೊಳ್ಬಹುದು. ಇವತ್ತು ವಾಲ್ಯೂಮ್ಸ್ ಡೇಟಾ ರಿಲೀಸ್ ಆಗಿದೆ. ಆ ಡೇಟಾಕ್ಕೆ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ. ಮೇ ಬಿ ರಿಸಲ್ಟ್ ಅನೌನ್ಸ್ ಆದಾಗ ರಿಸಲ್ಟ್ ತುಂಬಾ ಚೆನ್ನಾಗಿರ್ಬೋದು, ಆದ್ರೂ ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರದೇ ಇರ್ಬೋದು. ಯಾಕೆ ಅಂತಂದ್ರೆ ಈಗಾಗಲೇ ರಿಯಾಕ್ಷನ್ ಬಂದ್ಬಿಟ್ಟಿದೆ. ನಾವು ಅನ್ಕೋತೀವಿ ಕೆಲವು ಸಲ ರಿಸಲ್ಟ್ ತುಂಬಾ ಚೆನ್ನಾಗಿತ್ತು, ಆದ್ರೂ ಯಾಕೆ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಲಿಲ್ಲ ಅಥವಾ ಡೌನ್ ಆಯ್ತು ಅಂತ. ಆದ್ರೆ ಕಾರಣ ಇದಾಗಿರುತ್ತೆ, ಮಂತ್ಲಿ ಬಿಸ್ನೆಸ್ ಅಪ್ಡೇಟ್ಸ್ ಬಂದಾಗಲೇ ರ್ಯಾಲಿ ಬಂದ್ಬಿಟ್ಟಿರುತ್ತೆ, ಇಲ್ಲೇ ಪ್ರೈಸ್ ಅಡ್ಜಸ್ಟ್ ಆಗ್ಬಿಟ್ಟಿರುತ್ತೆ. ಅಂದ್ರೆ ರಿಸಲ್ಟ್ ಹೇಗ್ ಬರುತ್ತೆ ಅನ್ನೋದನ್ನ ಮಾರ್ಕೆಟ್ ಈಗಾಗಲೇ ಎಕ್ಸ್ಪೆಕ್ಟ್ ಮಾಡ್ಬಿಟ್ಟಿದೆ. 115% ಗ್ರೋತ್ ಅಂದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇವತ್ತೇ ಬೈಯಿಂಗ್ ಮಾಡ್ಬಿಟ್ಟಿದ್ದಾರೆ ಮಾರ್ಕೆಟ್ ಪ್ಲೇಯರ್ಸ್ ತುಂಬಾ ಜನ. ರಿಸಲ್ಟ್ ಬಂದಾಗ ರಿಯಾಕ್ಟ್ ಮಾಡದೇ ಇರ್ಬೋದು, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇರ್ಬೋದು ಅಥವಾ ಡೌನ್ ಫಾಲ್ ಕಂಡು ಬರ್ಬೋದು. ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಸೇಲ್ಸ್ ಅಲ್ಲಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಹಾಗಾಗಿನೇ ಕೆಲವು ಸಲ ರಿಸಲ್ಟ್ ಬಂದ ಮೇಲೆ ರಿಯಾಕ್ಷನ್ ಇರೋದಿಲ್ಲ ಹಲವು ಸ್ಟಾಕ್ಗಳಲ್ಲಿ. ಇದು ಕೂಡ ಒಂದು ರಿಸ್ಕಿ ಸ್ಟಾಕ್. 1900 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು, 2000 ಕೋಟಿ ಕೂಡ ಇಲ್ಲ ಮಾರ್ಕೆಟ್ ಕ್ಯಾಪ್. ಬಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದೆ. ಒನ್ ಇಯರ್ ಅಲ್ಲಿ ನೋಡಬಹುದು 119%, 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 176%, ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ವಿಜಯ್ ಕೇಡಿ ಅವರು ಕೂಡ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. 2015ರ ಹೈಯಿಂದ ಡೌನ್ ಅಲ್ಲೇ ಇತ್ತು ಸ್ಟಾಕ್.
ಇತ್ತೀಚೆಗೆ ಒಳ್ಳೆ ರಿಕವರಿಯನ್ನ ಮಾಡಿದೆ. ಈಗ 2015ರ ಹೈಯನ್ನ ಬೀಟ್ ಮಾಡಿ ಮೇಲೆ ಟ್ರೇಡ್ ಆಗ್ತಿದೆ. ನಂತರ TVS Motors market close ಆದ್ಮೇಲೆ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನ ರಿಲೀಸ್ ಮಾಡಿದೆ. ಬಿಸ್ನೆಸ್ ಅಪ್ಡೇಟ್ಸ್ ಹೇಗಿದೆ ಅಂತ ನಾವು ನೋಡೋದಾದ್ರೆ, ಟೂ ವೀಲರ್ಸ್ ಅಲ್ಲಿ ನೋಡಬಹುದು, 6% ಗ್ರೋತ್ ಕಂಡು ಬಂದಿದೆ. ಹಾಗೆ ಡೊಮೆಸ್ಟಿಕ್ ಟೂ ವೀಲರ್ ಸೆಗ್ಮೆಂಟ್ ಅಲ್ಲಿ 8% ಗ್ರೋತ್ ಇದೆ, ಅಂದ್ರೆ ಅಪ್ ಆಗಿದೆ. ಹಾಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ 10% ಗ್ರೋತ್ ಆಗಿದೆ. ಇಂಟರ್ನ್ಯಾಷನಲ್ ಬಿಸ್ನೆಸ್ ಅಲ್ಲಿ ನೋಡಬಹುದು, 76,074 ಯೂನಿಟ್ಸ್ ಸೇಲ್ ಆಗಿದೆ. ಹಿಂದಿನ ವರ್ಷ 79,144 ಯೂನಿಟ್ಸ್ ಇತ್ತು. ಅಂದ್ರೆ ಇಂಟರ್ನ್ಯಾಷನಲ್ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ತ್ರೀ ವೀಲರ್ ಸೆಗ್ಮೆಂಟ್ ಅಲ್ಲಿ 11,478 ಯೂನಿಟ್ಸ್ ಈ ವರ್ಷದ ಜೂನ್ ಅಲ್ಲಿ. ಕಳೆದ ವರ್ಷದ ಜೂನ್ ಅಲ್ಲಿ 12,010 ಯೂನಿಟ್ಸ್ ಇತ್ತು. ಅಂದ್ರೆ ಇಲ್ಲೂ ಕೂಡ ಡೌನ್ ಆಗಿದೆ ಪರ್ಫಾರ್ಮೆನ್ಸ್. ಹಾಗೆ ಓವರ್ ಆಲ್ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತಂದ್ರೆ, ನೀವು ಇಲ್ಲಿ ನೋಡಬಹುದು, over all two wheeler segment ಅಲ್ಲಿ 15% ಅಪ್ ಆಗಿದೆ ಪರ್ಫಾರ್ಮೆನ್ಸ್ Q1 ಅಲ್ಲಿ, ಅಂದ್ರೆ ಲಾಸ್ಟ್ 3 ಮಂತ್ಸ್ ಸೇರಿಸಿ. ಹಾಗೆ ಎಕ್ಸ್ಪೋರ್ಟ್ಸ್ ಕೂಡ ನೋಡಬಹುದು, 12% ಜಾಸ್ತಿ ಆಗಿದೆ ಈ ಕ್ವಾರ್ಟರ್ ಅಲ್ಲಿ. ಓವರ್ ಆಲ್ ಪರ್ಫಾರ್ಮೆನ್ಸ್ ಡೀಸೆಂಟ್ ಇದೆ. ಈ ಮಂತ್ ಅಲ್ಲಿ ಕೆಲವು ಕಡೆ ಡೌನ್ ಇರಬಹುದು, but over all performance quarterly ನೋಡಿದ್ರೆ ಚೆನ್ನಾಗೇ ಇದೆ ಎರಡು ಕಡೆ ಕೂಡ, ಡೊಮೆಸ್ಟಿಕ್ ಅಂಡ್ ಎಕ್ಸ್ಪೋರ್ಟ್ ಎರಡು ಕಡೆ. ನೋಡೋಣ ಸ್ಟಾಕ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಮಾರ್ಕೆಟ್ ಕ್ಲೋಸ್ ಆಗಿರೋದ್ ಮೇಲೆ ಬಂದಿರೋದ್ರಿಂದ ನಾಳೆ ಸ್ಟಾಕ್ ಅನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಥವಾ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ಇವೆಲ್ಲನೂ ಕೂಡ ಇಲ್ಲಿವರೆಗೂ ಅನೌನ್ಸ್ ಮಾಡಿರುವಂತವು. ಸೊ ನೋಡೋಣ ಇನ್ನು ಬೇರೆ ಕಂಪನಿಗಳು ಯಾವಾಗ ಅನೌನ್ಸ್ ಮಾಡ್ತವೆ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.